ಧೃತಿ ಮತ್ತೆ ಧನ್ವಿ, ನಿಮ್ಮಿಬ್ಬರಿಗೂ ಸಿಡ್ನಿ ಕನ್ನಡ ವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Dhriti, Dhanvi, thank you. ಹೇಳು ಧೃತಿ, ನಿನಗೆ ಎಷ್ಟು ವಯಸ್ಸು, ಯಾವ ಕ್ಲಾಸು, ಯಾವ ಸ್ಕೂಲು?
ನನ್ನ ಹೆಸರು ಧೃತಿ, ನನಗೆ ಒಂಬತ್ತು ವರ್ಷ.
ಹಾ
ನಾನು J K V school, fourth standard C section.
ಹಾ Class teacher ಯಾರು?
Sridevi ma'am.
ಆಮೇಲೆ ಧನ್ವಿ, ನಿನ್ಗೆ ಎಷ್ಟು ವಯಸ್ಸು, ನೀನ್ ಯಾವ ಸ್ಕೂಲು?
ಹಾ.
ನೀನ್ ಸೆವೆಂತ್ ಸ್ಟ್ಯಾಂಡರ್ಡ್ ಅಂತೆ, ಹೌದಾ?
ಫೋರ್ ಫೋರ್ ಫೋರ್
ಹಾ, ನಿಂಗೆ ನಾಲ್ಕು ವರ್ಷನಾ? ನಾನು ನೀನ್ ಸೆವೆಂತ್ ಸ್ಟ್ಯಾಂಡರ್ಡ್ ಅನ್ಕೊಂಡೆ ಸ್ಕೂಲಲ್ಲಿ. ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ವಾ?
ಒನ್ ಇಲ್ಲ.
ಯಾವ ಕ್ಲಾಸ್ ನೀನು?
ಏ
ಯಾವ ಕ್ಲಾಸಲ್ಲಿ ಇದೆಯಾ ಧನ್ವಿ ನೀನು?
ಅವಳು nursery B section.
Nursery B section. ನಿನ್ ನಿನ್ ಟೀಚರ್ ಹೆಸರೇನು?
ನರ್ಸರಿ ಹೇಮಾ ಮ್ಯಾಮ್ ಅಂತ.
ಇಷ್ಟನಾ ಟೀಚರ್?
ಹೇಮಾ ಮ್ಯಾಮ್.
ಆಮೇಲೆ ಧೃತಿ, ನೀನು ಎಷ್ಟು ವರ್ಷದಿಂದ ಸಂಗೀತ ಕಲಿತಿದ್ಯಾ?
ಮೂರು ವರ್ಷದಿಂದ ಸಂಗೀತ ಕಲಿತಾ.
ಓಕೆ. ಆಮೇಲೆ ನಿನ್ನ ಟೀಚರ್ ಯಾರು?
ವಿದ್ಯಾಪವನ್ ಅಂತ.
ಓಕೆ. ವಾರಕ್ಕೆ ಎಷ್ಟು ದಿನ ಕ್ಲಾಸು?
ಎರಡು ದಿನ ಕ್ಲಾಸ್, ಫ್ರೈಡೆ
ಪ್ರಾಕ್ಟೀಸ್ ಎಷ್ಟು ಮಾಡ್ತೀಯ? ಹ್ಮ್ ಫ್ರೈಡೆ ಮತ್ತೆ ಟ್ಯೂಸ್ಡೇ.
ಟ್ಯೂಸ್ಡೇ.
ಅಂದ್ರೆ ಇವತ್ತು ಹೋಗ್ಬೇಕೇನೋ?
ಹಾ.
ಧನ್ವಿ, ನೀನು ಸಂಗೀತ ಕಲಿತಿದ್ಯಾ? ಕಲಿಯಲ್ವಾ ನೀನು? ನೀನ್ ಬರೀ ಡ್ಯಾನ್ಸ್ ಮಾಡೋದಾ?
ಹೌದು.
ನೀ ನೀನ್ ಎಷ್ಟು ವರ್ಷದಿಂದ ಡ್ಯಾನ್ಸ್ ಕಲಿತಿದ್ಯಾ?
ಟೂ.
ಟೂ ಇಯರ್ಸ್? ಇಲ್ಲ, ಹೌದಾ? ಟೂ ಇಯರ್ಸ್ ಇಂದ ಕಲಿತಿದ್ಯಾ?
ಹಾ. ಹ್ಮ್.
ಆಮೇಲೆ ನಿನ್ ನಿನ್ ಡ್ಯಾನ್ಸ್ ಟೀಚರ್ ಹೆಸರೇನು?
ಹಾ, ಸೀತಾ
ಹೆಸರೇನು? ಓ ಹೌದಾ? ನಿಂಗ್ ಡ್ಯಾನ್ಸ್ ಅಂದ್ರೆ ಇಷ್ಟನಾ? ಯ- ಯ- ಯಾವ ಡ್ಯಾನ್ಸ್ ನಿನಗಿಷ್ಟ?
ಭರತನಾಟ್ಯಂ.
ಓ, ಭರತನಾಟ್ಯಂ ಅಂದ್ರೆ ಇಷ್ಟ ನಿನ್ಗೆ. ಹಾಡ್ ಬಿಟ್ಟು ಇನ್ನೇನು ಹಾಬೀಸ್ ಇದೆ ಧೃತಿ ನಿನಗೆ? ನಿನ್ ನಿನ್ ತಂಗಿಗೆ ತುಂಬಾ ಹಾಬೀಸ್ ಇದೆ ಗೊತ್ತು, ಯಾಕಂದ್ರೆ ಸಂಧ್ಯಾ ವಂದನೆ ಮಾಡ್ತಾಳೆ, ಆಮೇಲೆ ಮೌತರ್ಗನ್ ಬಾರಿಸ್ತಾಳೆ. <laughs> ನಿನ್ಗೆ ಏನಿದೆ ಹಾಬೀಸ್?
ನನಗೆ ಬ್ಯಾಡ್ಮಿಂಟನ್ ಇದೆ, ಡ್ಯಾನ್ಸ್ ಇದೆ, swimming.
Oh okay, very good. ಹಾ, ಬ್ಯಾಡ್ಮಿಂಟನ್ ಎಷ್ಟು ವರ್ಷದಿಂದ ಕಲಿತಿದೀಯಾ?
ಈಗ ಎರಡು ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತು. ನಿಂಗೆ ಬ್ಯಾಡ್ಮಿಂಟನ್ ಇಷ್ಟನಾ?
ಹಾ.
ಆಮೇಲೆ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಎಷ್ಟು ವರ್ಷದಿಂದ?
ಸ್ವಿಮ್ಮಿಂಗ್ ಈ ವರ್ಷದಿಂದ ಕಲಿತಾ ಇದ್ದೀನಿ, ಸ್ಕೂಲಲ್ಲೇ ಇದೆ.
ಓ ಓ ವೆರಿ ಗುಡ್. ಆಮೇಲೆ ಇನ್ನೇನಿದೆ ಹಾಬೀಸು? ಡ್ರಾಯಿಂಗ್ ಮಾಡ್ತೀಯಾ?
ಹಾ, drawing, colouring,
ಓ ವೆರಿ ಗುಡ್. ಹಾ, ಆಮೇಲೆ Very good.
ಪೇಂಟಿಂಗ್.
ಅದು ವಾಟರ್ ಕಲರ್ ಪೇಂಟಿಂಗ್ ಮಾಡ್ತೀಯ ನೀನು?
ಹಾ, ಇನ್ನ ಕಲ್ತ್ಕೋಬೇಕು.
ಧನ್ವಿಗೆ ನಿನ್ಗೆ ಮೌತ್ ಆರ್ಗನ್ ಬಾರಿಸೋದು, ಆಮೇಲೆ ಸಂಧ್ಯಾ ವಂದನೆ ಮಾಡೋದ್ ಬಿಟ್ಟು ಇನ್ನೇನಿದೆ ಹಾಬೀಸ್ ನಿನಗೆ? ಏನ್ ಇಷ್ಟ?
ಕಲರಿಂಗ್.
ಕಲರಿಂಗ್ ಇಷ್ಟ ನನಗೆ.
ಕಲರಿಂಗ್.
ನೀನ್ ಅಡ್ಗೆ ಮಾಡ್ತೀಯಂತೆ, ಹೌದಾ?
ಇಲ್ಲ.
ಹಾ, ಹೇಳಿದ್ರೆ ಯಾರೋ ಉಪ್ಪಿಟ್ಟು ಮಾಡ್ತಾಳೆ ಚೆನ್ನಾಗಿ ಅಂತ.
ಆಟ ನಾನು ಮಾಡ್ತೀನಿ.
ಓ ಹೌದಾ? ನಿನಗೆ ತಿನ್ನಕ್ಕೆ ಏನ್ ಇಷ್ಟ?
ಹಾ, ದೋಸೆ.
ದೋಸೆ. ಆಮೇಲೆ ಪಾನಿಪುರಿ ಇಷ್ಟನಾ? <laughs>
ದೋಸೆ ಒಂದು ರೈಮ್ಸ್ ಇದೆ.
ಹಾ, ಏನ್ ಹೇಳು, ಹೇಳ್ತೀಯಾ?
ದೋಸೆ ದೋಸೆ ಮಸಾಲೆ ದೋಸೆ, ಹೆಂಚಿನ ಮೇಲೆ ಚೂಯ್ ಚೂಯ್ ದೋಸೆ, ಅಮ್ಮನ ಹುಯ್ಯುವ ಹೂವಿನ ದೋಸೆ, ಅಚ್ಚುಮೆಚ್ಚಿನ ತುಪ್ಪದ ದೋಸೆ, ಹಿಟ್ಟನ್ನು ಸೌತಲೆ ಸರ್ರನ ಹುಯ್ಯಲು ಕರ್ರನ ಹೆಂಚೆಯ ಬೆಳ್ಳಿಯ ದೋಸೆ, ಹಿಟ್ಟಲು ಸುರುವಿ ಕಂದರ ಕುಣಿಯುವುದು ಅಪ್ಪನ ಮೀಸೆ, ತಂಗಿಗೂ ನನಗೂ ಬರುವ ಆಸೆ.
ದೋಸೆ. ಹ್ಮ್.
ಮಿರುಗುವ ಬಿಸಿ ಬಿಸಿ ಪಲ್ಯದ ದೋಸೆ, ಮೆಲ್ಲನೆ ಮೆಲ್ಲುವ ದುಂಡನೆ ದೋಸೆ. ಇಷ್ಟ ಪಟ್ಟು ಎಷ್ಟೇ ತಿಂದರೂ ಇಷ್ಟ ತೀರದ ಪುಷ್ಟಿಯ ದೋಸೆ. ಕಂದರ ಕು- ಹೊಟ್ಟೆ ಮೀರಿ ಬಕ್ಕ ಬಕ್ಕ ತಿಂದರೆ
ಏ ಹೊಟ್ಟೆ ಮೀರಿ.
ಹ್ಮ್.
ಕರಗದೆ ಕರಗದೆ ಕಾರುವ ದೋಸೆ.
ಅಮ್ಮ ಮಾಡೋ ದೋಸೆ ಇಷ್ಟನಾ ಇಲ್ಲ ಹೋಟೆಲ್ ದೋಸೆ ಇಷ್ಟನಾ?
ಅಮ್ಮ ಮಾರ.
ಅಮ್ಮ ಮಾಡೋ ದೋಸೆ ಇಷ್ಟ. ನಿಂಗೆ ಅದೇನ್ ಪಲ್ಯ ಜೊತೆ ತಿಂತೀಯಾ ಇಲ್ಲ ಚಟ್ನಿ ಜೊತೆ ತಿಂತೀಯಾ?
ಪಲ್ಯ.
ಹ್ಮ್, ಪಲ್ಯ ಇಷ್ಟ ನನಗೆ. ನಂಗೂ ಪಲ್ಯ ಇಷ್ಟ.
ಹಾ, ಅದು ಸ್ಕೂಲಲ್ಲಿ ಕಾಂಪಿಟೇಷನ್ ಅಂತ ಈ ರೈಮ್ಸ್ ಹಾಡಿದ್ಲು, ಫಸ್ಟ್ ಪ್ರೈಸ್ ಬಂತು.
ನಂಗ್ No, wonderful, congratulation Dhanvi.
Thank you.
ಇನ್ನ ಕೊಟ್ಟಿಲ್ಲ,
Certificate ಕೊಟ್ರಾ, ಮೆಡಲ್ ಕೊಟ್ರಾ, ಇಲ್ಲ ಇನ್ನೊಂದು ದೋಸೆ ಕೊಟ್ರಾ?
ಏನು ಕೊಡ್ಲಿಲ್ಲ.
ಏನೂ ಕೊಟ್ಟಿಲ್ವಾ ಇನ್ನು?
ಇನ್ನ ಕೊಡ್ಬೇಕು.
ಓಕೆ. ಓ ಹೌದಾ, ಓಕೆ. ಹ್ಮ್ ಹ್ಮ್ ಧೃತಿ, ನಿನ್ಗೇನ್ ಇಷ್ಟ?
ಅದೇ ಸ್ಕೂಲ್ಗೆ ಹೋಗ್ತೇನೆ.
ನಂಗೆ ಪೂರಿ ಸಾಗು,
ಓ, ಪೂರಿ ಸಾಗು ಇಷ್ಟ. ಆಮೇಲೆ ಇನ್ನೇನ್ ಇಷ್ಟ?
ಪಡ್ಡು ಇಷ್ಟ, ಜೀರಾ ರೈಸ್ ದಾಲ್.
ಆಮೇಲೆ? ಓ, ಜೀರಾ ರೈಸ್. ಪನ್ನೀರ್ ಇಷ್ಟನಾ?
ಹಾ, ಪನ್ನೀರ್ ಬಟರ್ ಮಸಾಲೆ,
ನಾ ಪನ್ನೀರ್ ಬಟರ್ ಮಸಾಲೆ ನನಗೂ ತುಂಬಾ. ನಿಂಗೆ ಧನ್ವಿ, ನಿಂಗೆ ಪನ್ನೀರ್ ಇಷ್ಟ ಇಲ್ವಾ?
ಪನ್ನೀರ್ ಪರೋಟ.
ಪನ್ನೀರ್ ಪರೋಟಾನಾ? ಹಾ. ಧನ್ವಿ, ನಿನ್ಗೆ ಪನ್ನೀರ್ ಇಷ್ಟ ಇಲ್ವಾ?
ಹಾ.
ಇಷ್ಟ. ಪ್ರೋಗ್ರಾಮ್ ಎಲ್ಲ ಮಾಡ್ತೀಯಲ್ಲ, ಹೆಂಗ್ ಮಾಡ್ತೀಯ ಪ್ರೋಗ್ರಾಮ್? ಎಷ್ಟು ಪ್ರಾಕ್ಟೀಸ್ ಮಾಡ್ತೀಯ?
ಹ್ಮ್.
ಹಾ, ಪ್ರಾಕ್ಟೀಸ್ ಮಾಡಿ
ಎಷ್ಟ್ ಎಷ್ಟೊತ್ತು ಮಾಡ್ತೀಯ ಪ್ರಾಕ್ಟೀಸ್? ಇವಾಗ ಸಂಡೇ ಇಲ್ಲ ಸ್ಯಾಟರ್ಡೆ ಒಂದು ಪ್ರೋಗ್ರಾಮ್ ಇದೆ ಅಂದ್ರೆ ಎ- ಎಷ್ಟೊತ್ತು ಪ್ರಾಕ್ಟೀಸ್?
ಪ್ರಾಕ್ಟೀಸ್ ಮಾಡ್ತೀವಿ ಬೆಳಗ್ಗೆ ಬೇಗ ಎದ್ಬಿಟ್ಟು ಪ್ರಾಕ್ಟೀಸ್.
ಇವಳು ಧನ್ವಿ ಅಲ್ಲಿ ಡ್ಯಾನ್ಸ್ ಮಾಡ್ತಾಳಲ್ಲ, ಅವಳು ಪ್ರಾಕ್ಟೀಸ್ ಮಾಡಿರ್ತಾಳ?
ಇಲ್ಲ.
ಇಲ್ಲ, ಹಂಗೆ ಇಂಪ್ರಾಂಪ್ಟು ಡ್ಯಾನ್ಸ್?
ಹಾ, ಅಮ್ಮ ಹೇಳ್ಕೊಡ್ತಾರೆ.
ಓ, ವೆರಿ ಗುಡ್. ಹಾ, ಅದ್ಯಾವ್ದು ಟೆಡಿ ಬೇರು? ಅದಕ್ಕೇನ್ ಹೆಸರಿಟ್ಟಿದ್ಯಾ?
ವೇಣು ಮಾವ ಕೊಟ್ಟಿದ್ದು.
ಓ ಹೌದಾ?
ವೇಣು ಮಾವ ಕೊಟ್ಟಿದ್ದು.
ಯಾಕೆ ಕೊಟ್ರು ವೇಣು ಮಾಮ ನಿಂಗೆ?
ನಾನು
ಲಂಡನ್ ಅಲ್ಲಿ.
ಓ, ಲಂಡನ್ ಅಲ್ಲಿ ಕೊಟ್ರಾ? ಹ್ಮ್, ವೆರಿ ಗುಡ್. ಓ, ಲಂಡನ್ ಅಂತ ಇದೆಯಲ್ಲ ಅದ್ರ ಮೇಲೆ. Dhruti, what you what do you want to be?
Scientist.
Oh, very good. ಹಾ, ಅಬ್ದುಲ್ ಕಲಾಂ ತರನ?
ಸಿಂಗರ್ ಮತ್ತೆ ಡ್ಯಾನ್ಸ್.
Singer, dancing, scientist. ನೀನು ಧನ್ವಿ, ನೀನೇನಾಗ್ಬೇಕು? ಅಕ್ಕ ತ ಓ, ಟೀಚರ್ ಆಗ್ಬೇಕಾ?
ನನ್ ಟೀಚರ್ ಆಗ್ಬೇಕು. ನನ್ ಟೀಚರ್.
ನೀನ್ ಟೀಚರ್ ಆಗ್ಲಿಕ್ಕೆ ಇಷ್ಟನಾ? ಯಾಕೆ ಇಷ್ಟ ಟೀಚರ್ ಆಗ್ಬೇಕು ಅಂತ?
ಹ್ಮ್.
ಯಾಕೆ?
ಮಕ್ಳ
ಮಕ್ಕಳ ಜೊತೆ ಇರ್ಬೋದು ಅಂತನಾ?
ಮಕ್ಳಿಗೆಲ್ಲ ಹೇಳ್ಕೊಡ್ಬೇಕು.
ಓ ಹೌದಾ? ಆಮೇಲೆ ಅಂದ್ರೆ ನೀನ್ ಕ್ಲಾಸ್ ಸ್ಟಾರ್ಟ್ ಮಾಡ್ತೀಯ, ಡ್ಯಾನ್ಸ್ ಹೇಳ್ಕೊಡ್ಬೇಕಾ ಇಲ್ಲ ನೀನು ಸಂಗೀತ ಹೇಳ್ಕೊಡ್ಬೇಕಾ, ಇಲ್ಲ ಎರಡೂನಾ?
ಯಾರು?
ಎರಡು ಹೇಳ್ಕೊಡ್. ಆಮೇಲೆ ನಿಂದು ಫೇವರೆಟ್ ಫಿಲಮ್ ಯಾವ್ದು? ಓ, ಏನದ್ ಕೈ ಮೇಲೆ ಸ್ಟಿಕ್ಕರ್ ಹಾಕಿದಾರ?
ಸ್ಟಾರ್ ಹಾಕಿದ್ದಾರೆ.
ಓ ಹೌದಾ? ಓ, ಸ್ಟಾರ್ ಕೊಟ್ರ ನಿಂಗೆ ಸ್ಕೂಲಲ್ಲಿ? ವೆರಿ ಗುಡ್. ಯಾವ್ದಕ್ ಕೊಟ್ರು ಸ್ಟಾರು? ಯಾಕೆ ಕೊಟ್ರು ಸ್ಟಾರ್?
ಹಾಡು ಹೇಳಿದಿಕ್ಕೆ.
ಯಾವ ಹಾಡು ಹೇಳಿದೆ?
ಹಾಡು ಹೇಳಿದ್ದು.
ಯಾವ ಹಾಡು ಹೇಳಿದೆ
Winter is here.
ಹೇಳ್ತೀಯ ನಂಗೆ?
Winter is here, With the cold and frosty day. Oranges and carrots are here to be eaten every day. Winter is here with the cold and foggy day. Woolen clothes are here to be worn every day. Winter is here with the cold and frosty day. Heaters are here to be fished on every day.
Hmm.
Winter is here with the cold and frosty day. Wheels are here to be put on night and day.
Hmm.
Winter is here with the cold and frosty day. Geysers are here to give you warm water every day. La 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 la. La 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 la.
Very good, high five. ಆಮೇಲೆ ಧೃತಿ, ನೀನೊಂದು ಹಾಡು ಹೇಳ್ತೀಯಾ?
ನಾನೊಂದು ಹಾಡು ಹೇಳ್ತೀನಿ.
ಹಾ, ಹಾಡು.
ಶರಣಂಬೆ ವಾಣಿ, ಶರಣಂಬೆ ವಾಣಿ, ಪೊರೆಯ ಕಲ್ಯಾಣಿ. ಶರಣಂಬೆ ವಾಣಿ, ಪೊರೆಯ ಕಲ್ಯಾಣಿ. ಶರಣಂಬೆ ವಾಣಿ, ಪೊರೆಯ ಕಲ್ಯಾಣಿ. ಶರಣಂಬೆ ವಾಣಿ, ಪೊರೆಯ ಕಲ್ಯಾಣಿ. ಶರಣಂಬೆ ವಾಣಿ. ವಾಗಾಭಿಮಾನಿ ವರಬ್ರಹ್ಮಾಣಿ, ವಾಗಾಭಿಮಾನಿ ವರಬ್ರಹ್ಮಾಣಿ, ಸುಂದರವೇಣಿ ಸುಚರಿತ್ರಾಣಿ, ಸುಂದರವೇಣಿ ಸುಚರಿತ್ರಾಣಿ, ಶರಣಂಬೆ ವಾಣಿ. ಜಗದೋಳು ನಿಮ್ಮ ಪೊಗಳುವೆ ನಮ್ಮ, ಹರಿಯ ತೋರಿಸೆಂದು ಪ್ರಾರ್ಥಿಪೆವಮ್ಮ. ಜಗದೋಳು ನಿಮ್ಮ ಪೊಗಳುವೆ ನಮ್ಮ, ಹರಿಯ ತೋರಿಸೆಂದು ಪ್ರಾರ್ಥಿಪೆವಮ್ಮ. ಪಾಡುವೆ ಶ್ರುತಿಯ ಬೇಡುವೆ ಮತಿಯ, ಪಾಡುವೆ ಶ್ರುತಿಯ ಬೇಡುವೆ ಮತಿಯ, ಪುರಂದರ ವಿಠಲನ ಸೋದರ ಸೊಸೆಯ, ಪುರಂದರ ವಿಠಲನ ಸೋದರ ಸೊಸೆಯ, ಚರಣಂಬೆ ವಾಣಿ ಪೊರೆಗೆ ಕಲ್ಯಾಣಿ ಚರಣಂಬೆ ವಾಣಿ.
Wonderful, thank you Dhriti. ಆಮೇಲೆ ಇನ್ನೇನ್ ಮಾಡ್ತೀರಾ ನೀವು ಫ್ರೀ ಟೈಮ್ ಅಲ್ಲಿ? ನಿಂಗೆ ಫ್ರೀ ಟೈಮ್ ಸಿಗತ್ತಾ? ಅದೇ ಬ್ಯಾಡ್ಮಿಂಟನ್ ಹೋಗ್ಬೇಕು, ಸ್ವಿಮ್ಮಿಂಗ್ ಹೋಗ್ಬೇಕು, ವೀಣೆ ಕಲಿಬೇಕು ಅಂತಿದ್ಯಂತೆ.
ಹಾ.
ಮತ್ತೆ ಟೈಮ್ ಎಲ್ಲಿ ಸಿಗತ್ತೆ?
ಕೀಬೋರ್ಡ್ ಕಲಿ ಕಲಿಬೇಕು ಅಂತಿದ್ದೀನಿ.
ಓ ಕೀ ಓ ಕೀಬೋರ್ಡ್ ಕಲಿಬೇಕು ಅಂತಿದ್ಯಾ? Very good, very good.
ನಾನು Violin ಕಲಿಬೇಕು ಅಂತ ಇದ್ದೀನಿ.
ಓ, ನಿನಗೆ ವೈಲಿನ್ ಇಷ್ಟನಾ?
ಹಂಗೆ ಗಿಟಾರ್ ಕಲಿಬೇಕು ಅಂತ ಇದ್ದೀನಿ. ಗಿಟಾರು.
ಸಿತಾರ್ ಕಲಿ ಓ ಗಿಟಾರ್ ಕಲಿಬೇಕಾ? ವೆರಿ ಗುಡ್. ಹಾ,
ಹಂಗೆ ನಾನು ವೈಲಿನ್ ಕಲಿಬೇಕು.
Very good. ಆಮೇಲೆ ವೈಲಿನ್ ಕಲಿಬೇಕು, ಆಮೇಲೆ ಗಿಟಾರ್ ಕಲಿಬೇಕು, ಆಮೇಲೆ ಓ ಫ್ಲೂಟ್ ನುಡಿಸ್ಬೇಕಾ?
ಫ್ಲೂಟ್ ನುಡಿಸ್ಬೇಕು ಅಂತ ಇದ್ದೀನಿ.
ಓಕೆ. ಮೃದಂಗ ಏನಾದ್ರು ಕಲಿಬೇಕು ಅಂತಿದ್ಯಾ? ಮೃದಂಗ, ತಬ್ಲಾ.
ನಾನ್ ತಬ್ಲಾ ನಾನ್ ತಬ್ಲಾ ಕಲಿಬೇಕು ಅಂತ.
ಮೃದಂಗ ಕಲಿಬೇಕು.
ಓ, ತಬ್ಲಾ ಕಲಿಬೇಕಾ? ಇವರು ವಿನೋದ್ ಆನೂರ್ ಅವ್ರು ಇದ್ದಾರೆ, ನಿಮ್ಮನೆ ಹತ್ರನೇ ಅನ್ಸುತ್ತೆ.
ಹಾ.
ಅವ್ರ ಹತ್ರ ಕಲಿಬೋದು ನೀನು. ಗೊತ್ತಾ ಅವರು ವಿನೋದ್ ಆನೂರ್ ಅಂತ? ನಾನು ಡೀಟೇಲ್ಸ್ ಕಳಿಸ್ತೀನಿ. ನಿನ್ ಫೇವ್ರೆಟ್ ಫಿಲಮ್ ಯಾವ್ದು?
ಸಿಂಹ ಮೂವಿ, ನರಸಿಂಹ.
ನರಸಿ ಓ ನರಸಿಂಹ ಇಷ್ಟನಾ? ಆಮೇಲೆ ಇನ್ಯಾವ್ದು ಇಷ್ಟ?
ಆಮೇಲೆ ಕೃಷ್ಣ ಮೂವಿ,
ಹಾ, ಕೃಷ್ಣ ಮೂವಿ. ಆಮೇಲೆ
ಮಹಾಭಾರತ ಮೂವಿ.
ನಿನಗೆ ಧೃತಿ, ನಿಂಗೆ ಯಾವ ಫಿಲಮ್ ಇಷ್ಟ?
ಆಪ್ತ ಮಿತ್ರ.
ಓ, ಆಪ್ತಮಿತ್ರ ಇಷ್ಟನಾ?
ಮತ್ತೆ ಕಾಂತಾರ.
ನಾವು ಕಾಂತಾರ. ಕಾಂತಾರ ಯಾವ್ದು, ಫಸ್ಟ್ ಒನ್ ಇಲ್ಲ ಈಗ ರಿಲೀಸ್ ಆಯ್ತಲ್ಲ ಚಾಪ್ಟರ್ ಒನ್?
ಇಲ್ಲ, ಫಸ್ಟ್ ಒನ್.
ಫಸ್ಟ್ ಒನ್ ಇಷ್ಟನಾ? ಅದು ಹಾಡು ಚೆನ್ನಾಗಿದೆ ಅಲ್ವಾ?
ಹಾ.
ಸ್ಕೂಲಲ್ಲಿ ಯಾವ್ದು favourite subject?
English.
English. Maths ಇಷ್ಟ ಇಲ್ವಾ?
ಹಾ, ಇದೆ.
ಇದೆಯಾ ನಿನಗೆ? ನಿನಗೆ ಮ್ಯಾಥ್ಸ್ ಇಷ್ಟನಾ?
ಹಾ.
ಮ್ಯಾಥ್ಸ್ ಇಷ್ಟನಾ? ನಿಂಗೆ ಯಾವ್ದು ಫೇವರೇಟ್ ಸಬ್ಜೆಕ್ಟ್ ಸ್ಕೂಲಲ್ಲಿ? ಇಂಗ್ಲಿಷಾ? ಕನ್ನಡ ಇಷ್ಟನಾ?
ಲಾ, ಕನ್ನಡ.
ಕನ್ನಡ ಇಷ್ಟ. ಆಮೇಲೆ ಇವಾಗ ಏನು ಇದಕ್ಕೆ ಹೋಗ್ಬೇಕಾ ಬ್ಯಾಡ್ಮಿಂಟನ್ ಕ್ಲಾಸ್ಗೆ?
Five ಓ ಕ್ಲಾಕ್.
ಇನ್ನೇನಾರು ಹೇಳ್ಬೇಕಾ? ಎಷ್ಟೊಂದ್ ಜನ ಕೇಳ್ತಾರೆ ಇಲ್ಲಿ, ಆಸ್ಟ್ರೇಲಿಯಾಲ್ಲಿ ಕೇಳ್ತಾರೆ, ಅಲ್ಲಿ ನ್ಯೂಜಿಲೆಂಡ್ ಅಲ್ಲಿ, ಅಮೆರಿಕ ಅಲ್ಲಿ ಕೇಳ್ತಾರೆ, ಏನಾದ್ರು ಮೆಸೇಜ್ ಕಳಿಸ್ಬೇಕು.
ನನ್ನ ಫೇವ್ರೆಟ್ ಸಿಂಗರ್
ಹಾ, ಯಾರು ಯಾರು?
ಸೂರ್ಯ ಗಾಯತ್ರಿ.
ಓ ಹೌದಾ, ಸೂರ್ಯ ಗಾಯತ್ರಿ. ಅವಳು ಬಂದಿದ್ಲಿ, ಸೂರ್ಯ ಗಾಯತ್ರಿ ಬಂದಿದ್ರು.
ಹಾ, ವಿದ್ಯಾಭೂಷಣ್.
ಓ, ವಿದ್ಯಾಭೂಷಣ್.
ವಿದ್ಯಾಭೂಷಣ್.
ಭೂಷಣ್ ಅಂದ್ರೆ ಇಷ್ಟನಾ?
ಹಾ, ಎಲ್ಲ ಸಾಂಗ್ಸು ಕೇಳ್ತಾ ಇರ್ತೀನಿ.
ಆಮೇಲೆ ಅದೇ ನಿಂದು ಫೇವರೇಟ್ ಊಟದ ಬಗ್ಗೆ ಆಯ್ತು. ಫೇವರೇಟ್ ಸ್ಪೋರ್ಟ್ ಸ್ವಿಮ್ಮಿಂಗು, ಬ್ಯಾಡ್ಮಿಂಟನ್ ಬಿಟ್ಟು ಬೇರೆ ಏನೇನಾರು ಮಾಡ್?
Running race.
ಓ, ರನ್ನಿಂಗ್ ರೇಸ್ ಮಾಡ್ತೀಯ ಸ್ಕೂಲಲ್ಲಿ?
ಕ್ರಿಕೆಟ್.
ಓ, ಕ್ರಿಕೆಟ್ ಆಡ್ತೀಯಾ?
ಇವಳನ್ನ ಕೇಳಿ ಯಾರಿಷ್ಟ ಸಿಂಗರು ಅಂತ, ಇವಳು ಅದಕ್ಕೆ ಬೇಜಾರ್.
ಹಾ, ನಿಂಗೆ ಹಾ ನಿಂಗೆ ಧನ್ವಿ, ನಿಂಗೆ ಯಾವ್ದು ಇಷ್ಟ?
ಹೋಗು ನಿಂಗೆ.
ಯಾವ ಸಿಂಗರ್ ಇಷ್ಟ ನಿಂಗೆ?
ನಿಂಗೆ ಯಾರು ಇಷ್ಟ?
ಆಮೇಲೆ ನಿಂಗೆ ಯಾರು ಇಷ್ಟ?
ಹಾ.
ವಿಜಯ ಕೃಷ್ಣ ಸಾರು, ವಿಜಯ ಕೃಷ್ಣ ಸಾರು.
ಯಾವ? ಓ, ವಿಜಯ್ ಕೃಷ್ಣ ಸರ್ ಇಷ್ಟನಾ? ವಿಜಯ್ ಕೃಷ್ಣ ಸರ್ ನಂಗೆ ಕೊಟ್ಟಿದ್ದೆ ನಂಗ್ ನಂಬರು. ಅವ್ರ ಹತ್ರನೇ ನಾ ಮಾತಾಡ್ತಾ ಇದ್ದೆ. ನಾ ಹೇಳ್ದೆ ನಂಬರ್ ಬೇಕಲ್ಲ ಧೃತಿ ಧನ್ವಿದು ಅಂತ, ಅವರೇ ಕೊಟ್ರು. ಆಮೇಲೆ ಆಸ್ಟ್ರೇಲಿಯಾಗೆ ಯಾವಾಗ ಬರ್ತೀರಾ?
ನೀವು ಕರ್ದಾಗ ಬರ್ತೀವಿ, ನೀವು ಕರ್ದಾಗ ಬರ್ತೀವಿ.
ಕ್ಯಾಂಗರು ನೋಡ್ಬೋದು. ಹಾ, Right answer, right answer. ಇಲ್ಲಿ ಕ್ಯಾಂಗರು ಕ್ಯಾಂಗರು ಇರುತ್ತೆ, ಕ್ಯಾಂಗರು ನೋಡ್ಬೋದು.
ಹಾ, ಗೊತ್ತು, ನ್ಯಾಷನಲ್ ಅನಿಮಲ್.
ಹ್ಮ್, ಗೊತ್ತಾ? ಹ್ಮ್, ನ್ಯಾಷನಲ್ ಅನಿಮಲ್. ಇನ್ನೇನು ಯಾವ್ದಾದ್ರು ಜೋಕ್ಸ್ ಗೊತ್ತಾ ನಿಂಗೆ? ಜೋಕ್ ಜೋಕು ಗೊತ್ತಾ?
ಗೊತ್ತು.
ಹಾ, ಹೇಳ್ತೀಯಾ ಜೋಕು?
ಒಂದ್ ಇವಳು ಹೇಳ್ತಾಳಂತೆ, ಇವಳು ಹೇಳ್ತಾಳೆ.
ಹಾ, ನೀನ್ ಹೇಳು. ಹಾ, ಹೇಳಮ್ಮ. ಹ್ಮ್.
ಗೊತ್ತಾ? ಆ ಋಷಿಗಳು ಸ್ನಾನಕ್ಕೆ ಹೋಗಿದ್ರಂತೆ. ಆ ಒಬ್ಬ ಸೇವಕಿದ್ರಂತೆ. ಆ ಅವನು ಬಟ್ಟೆ ಒಣಗಾಕೊಂಡಂತೆ.
ಹಾ.
ಆ ಅದಕ್ಕೆ ಸ್ನಾನ ಎಲ್ಲ ಮುಗ್ದೋಗಿರುತ್ತಂತೆ.
ಹಾ.
ಆ ಒಂದು ಹಾಡು ಹೇಳ್ತಾರಂತೆ.
ಹಾ.
ಆ ಬ- ಆ, ಆ, ಪಂಚೆನ ಹರ್ದಾಕ್ಬಿಡ್ತಾನಂತೆ.
ಹಾ. ಹ್ಮ್.
ಇವಳು ಹೇಳಿದ್ ಎಕ್ಸಾಕ್ಟ್ ಆಗಿ ಹೇಳ್ತೀನಿ ನೋಡಿ.
ಹಾ.
ಒಂದ್ಸತಿ ಆ ಗುರುಗಳು ಮತ್ತೆ ಶಿಷ್ಯರು ಆ ಸ್ನಾನಕ್ ಹೋಗಿರ್ತಾರೆ ನದಿನಲ್ಲಿ.
ಹ್ಮ್
ಆ ಇಬ್ರದು ಸ್ನಾನ ಆಯ್ತು, ಇನ್ ಸಂಧ್ಯಾ ವಂದನೆ ಮಾಡ್ಬೇಕು. ಆ ಋಷಿಗಳು ಸಂಧ್ಯಾ ವಂದನೆ ಮಾಡ್ಬೇಕು, ಮತ್ತೆ ಅವ್ರ ಬಟ್ಟೆನ ಶಿಷ್ಯಂಗೆ ಆ, ಕೊಡ್ತಾರೆ ವಗಿ ಅಂತ.
ಹ್ಮ್ ಹ್ಮ್
ಹ್ಮ್ ಅವಾಗ ಶಿಷ್ಯನ ಹೆಸರು ನಾರಾಯಣ. ಆ, ಅವಾಗ ಆ, ಸಂಧ್ಯಾ ವಂದನೆ ಎಲ್ಲ ಮುಗೀತು, ಹಾಡ್ ಹೇಳ್ಬೇಕಾಗಿರತ್ತೆ ಅವರು.
ಹ್ಮ್
ಮತ್ತೆ ಶಿಷ್ಯ ಎಲ್ಲ ಒಗ್ದಾಗಿರತ್ತೆ, ಇನ್ನೇನ್ ತಂದ್ಕೊಡ್ಬೇಕು. ಅವಾಗ ಹರಿನಾರಾಯಣ ಅಂತ ಶುರು ಮಾಡ್ತಾರೆ. ಅವಾಗ ನಾರಾಯಣ ಅಂತ ಅನ್ಕೊಂಬಿಟ್ಟು ಹರ್ದೆ ಬಿಡ್ತಾರೆ.
ಹ್ಮ್. ಹರಿನಾರಾಯಣ. ಆಮೇಲೆ ಇನ್ನೇನು ಇನ್ನೇನ್ ಸಮಾಚಾರ? ಈ ವೀಕೆಂಡ್ ಏನ್ ಪ್ಲಾನ್, ಪ್ರೋಗ್ರಾಮ್ ಇದೆಯಾ?
ಆ ಯಲಹಂಕನಲ್ಲಿದೆ.
ಓಕೆ.
ಇನ್ನೊಂದ್ ಜೋಕ್ ಹೇಳ್ತೀನಿ.
ಹಾ, ಹೇಳಮ್ಮ.
ಸ್ಕೂಲಲ್ಲಿ ಟೀಚರು ಮತ್ತೆ ಸ್ಟೂಡೆಂಟ್ಸು ಪಾಠ ಹೇಳ್ಕೊಡ್ತಾ ಇರ್ತಾರೆ.
ಹ್ಮ್
ಆವಾಗ ನೆಕ್ಸ್ಟ್ ಕ್ಲಾಸು ನನ್ಗೆ ನಾನು ನಿಮ್ ನಿಮ್ಗೆ ಡಿಕ್ಟೇಷನ್ ಕೊಡ್ತೀನಿ, ಅದಕ್ಕೆ ಈ ಕ್ಲಾಸು ಅದಕ್ಕೆ ಟಿಪ್ಸ್ ಕೊಡ್ತೀನಿ ಅಂತ ಹೇಳಿರ್ತಾರೆ.
ಹ್ಮ್ ಹ್ಮ್
ಅವಾಗ ಅಮ್, ಹೇಳ್ತಾರೆ, ಅಮ್, ಅವರ್ಗೆ ಅವರ್ಗೆ ಹೆಚ್ಚು ಸೈಲೆಂಟ್ ಅಲ್ವಾ, ಅವರ್ ಆಗಿರತ್ತೆ.
ಹ್ಮ್ ಹ್ಮ್
ಆತರ ಎಲ್ಲ ಆತರ ಹೇಳ್ಕೊಡ್ತಾರೆ. ನೆಕ್ಸ್ಟ್ ಪೀರಿಯಡ್ ಲಂಚ್ ಬ್ರೇಕ್ ಇರುತ್ತೆ.
ಹಾ ಹಾ.
ಲಂಚ್ ಬ್ರೇಕ್ ಇರುತ್ತೆ. ಆವಾಗ ಆ ಆ ಕ್ಲಾಸಲ್ಲಿ ಟೀಚರು ಕರೆದ್ಬಿಟ್ಟು ಒಂದ್ ಮಗುನ, ನನ್ ಬಾಕ್ಸ್ ಕೊಡ್ತೀನಿ, ಆಮ್, ಆ ಆಂಟಿ ಹತ್ರ ಹೀಟ್ ಮಾಡಿಸ್ಕೊಂಡ್ ಬಾ ಅಂತ ಹೇಳ್
ಹ್ಮ್. <laughs> ಬಾ. ಹಾ ಹಾ.
ಕರೆದ್ಬಿಟ್ಟು ಹೇಳ್ತಾರೆ.
ಹಾ.
ಆಮೇಲೆ ಅವರು ಲಂಚ್ ಬ್ರೇಕ್ ಮುಗಿದ್ರುನು ಅವಳು ಬರೋದೇ ಇಲ್ಲ.
ಬ ಹಾ.
ಆ ಆಮೇಲೆ ಲಾಸ್ಟ್ ಅಲ್ಲಿ ಬೆರಳು ನೆಕ್ಕೊಂಡೆಲ್ಲ ಬರ್ತಾ ಇರ್ತಾಳೆ.
<laughs>
ಅವಾಗ ಯಾಕೆ ಈ ಈ ಖಾಲಿ ಡಬ್ಬ ತಂದಿದ್ಯಾ ಅಂದ್ರೆ, ನೀವೇ ಹೇಳಿದ್ರಲ್ಲ ಹೀಟ್ ಅಲ್ಲಿ ಹೆಚ್ಚ್ ಸೈಲೆಂಟು, ಈಟ್ ಮಾಡ್ಕೊಂಡ್ ಬಂದಿರ ಅಂತ ಹೇಳ್ತಾರೆ.
ಈಟ್. ಹ್ಮ್. ನಮ್ ಕೇಳುಗರಿಗೆ ಏನಾರು ಹೇಳ್ಬೇಕಾ? ಏನಾರು ಮೆಸೇಜ್ ಕೊಡ್ಬೇಕಾ? ನಿಮ್ ಚಾನೆಲ್ ಫಾಲೋ ಮಾಡಿ ಅಂತ ಹೇಳ್ಬೇಕಾ?
ಅವಳೊಂದ್ ಜೋಕ್ ಬಂದಿ.
ಹಾ, ನೀನ್ ಇನ್ನೊಂದ್ ಜೋಕ್ ಹೇಳ್ತೀಯಾ? ನಾ ಹೇಳಮ್ಮ.
ಏನ್ ಗೊತ್ತಾ? ಆ, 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 ಅಕ್ಕ ಕಣ್ಣಿಗೆ ಡ್ರಾಪ್ಸ್ ಹಾಕೊಂತ ಇರುವಾಗ ಆ, ಯಾರೋ ಒಬ್ರು ಬಂದ್ಬಿಟ್ಟು ಆ, ಇಲ್ಲಿ ಗೇಮ್ ಆಡ್ಬೋದಾ ಅಂತ ಕೇಳಿದ್ರು.
ಹಾ. ಹ್ಮ್ ಹ್ಮ್. ಹ್ಮ್.
ಆ, ಅದಕ್ಕೆ ಮೊಬೈಲಲ್ಲಿ ಗೇಮ್ ಆಡ್ಬೋದಾ ಅಂತ ಕೇಳಿದ್ರು.
ಹಾ.
ಆ, ಹ್ಞೂ ಆಡ್ಬೋದು ಅಂತ.
ಹಾ. <laughs>
ಅವಾಗ
ಹ್ಮ್.
ಇವಳು ಹೇಳ್ಬೇಕಂತೆ.
ರೀ, ಅವಳು ಸರಿಗೆ ಮಾಡ್ಬಾರ್ದು.
ಇಲ್ಲ, ನನಗೆ ಅರ್ಥ ಆಯ್ತು ಬಿಡು ಧೃತಿ, ನಮ್ ಕೇಳಿಗರಿಗೂ ಎಲ್ಲರಿಗೂ ಅರ್ಥ ಆಗಿರುತ್ತೆ. ಇಲ್ಲ ಅಂದ್ರೆ ಅವರು ಕ್ವಶನ್ ಕೇಳ್ತಾರೆ ನಿಮ್ ಚಾನೆಲ್ ಬಂದ್ಬಿಟ್ಟು.
ಹಾ.
ಅವ್ರಿಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಹೆಂಗ್ ಆಗ್ತಾರ ಅವರು?
<laughs>
ಬಣ್ಣ ಡ್ರಾಪ್ ತಕೊಂಡಿರೋ.
ಅಯ್ಯೋ.
ಡ್ರಾಪ್ ಆಗಿದ್ದು ಜೋಕೆ.
ಹ್ಮ್.
ನಮ್ಗೆಲ್ಲ ಗೊತ್ತದು, ಅವ್ರಿಗೆ ಗೊತ್ತಿಲ್ವಲ್ಲ.
ಇನ್ನೇನಾರು ಹೇಳ್ತೀಯಾ? ಇನ್ನೊಂದು ಹಾಡು ಹೇಳ್ತೀಯಾ? ಇಲ್ಲೇನಿದೆ ನಾನು ನೋಡ್ತಾ ಇದ್ದೀನಿ, ಯಾವ್ದಾದ್ರು ಆಟ ಸಾಮಾನು ಇದೆಯಾ ಇಲ್ಲಿ? ಈ ಸತಿ ಬೆಂಗಳೂರಿಗೆ ಬಂದಾಗ ಸಿಗೋಣ.
ಹಾ.
ಹ್ಮ್, ದೋಸೆ ದೋಸೆ ತಿನ್ಬೋದು, ಪೂರಿ ಸಾಗು.
ನಮ್ಮ ಅತ್ತೆನೂ ಅಲ್ಲೇ ಇರೋದು ಆಸ್ಟ್ರೇಲಿಯಾದಲ್ಲಿ.
ಅದೇ ಗೊತ್ತು, ಮೆಲ್ಬೋರ್ನ್ ಅಲ್ಲಿ ಇದ್ದಾರೆ ನಿಮ್ಮಪ್ಪ ಹೇಳಿದ್ರು. ಆಮೇಲೆ ಇನ್ನೇನ್ ಇಷ್ಟ ತಿಂಡಿಗೆ? ಉಪ್ಪಿಟ್ಟು ಇಷ್ಟ ನನಗೆ.
ಹಾ, ಶಾವ್ಗೆ ಬಾತ್ ಎಲ್ಲ ಅಮ್ಮ ಮಾಡೋದೆಲ್ಲ ಇಷ್ಟ.
ನನಗೆ ಶಾವಿಗೆ ಬಾತ್. ಹಾ, ಶಾವಿಗೆ ಬಾತು ಇದ್ರ ಜೊತೆ ಚಟ್ನಿ ಜೊತೆ ಸೂಪರ್ ಆಗಿರುತ್ತಲ್ಲ.
ಹಾ.
ಉಪ್ಪಿಟ್ಟು ಉಪ್ಪಿಟ್ಟು ಚೆನ್ನಾಗಿರುತ್ತೆ, ಅವರೆಕಾಳು ಉಪ್ಪಿಟ್ಟು.
ಹಾ, ನಂಗೆ ಸ್ವೀಟ್ ಕಾಜು ಬರ್ಫಿ ಇಷ್ಟ.
ಸರಿ ಬಾ. ಕಾಜು ಬರ್ಫಿನಾ? ನಂಗೂ ಇಷ್ಟ ಕಾಜು ಬರ್ಫಿ, ಜಾಮೂನ್ ಇಷ್ಟ ನಂಗೆ.
ಮತ್ತೆ ಅಪ್ಪ ಮಾಡೋ ಕ್ಯಾರೆಟ್ ಹಲ್ವಾ ಇಷ್ಟ.
ಓ ಹೌದಾ, ಅಪ್ಪ ಅಡಿಗೆ ಮಾಡ್ತಾರೆ ಚೆನ್ನಾಗಿ.
ಹಾ.
ವಂಡರ್ಫುಲ್. ನಿನ್ ತಂಗಿಗೆ ಏನ್ ಇಷ್ಟ?
ಅವಳ ಅಳ್ತಾರಳೆ.
ನನಗ್ ಜೋಕ್ ಅರ್ಥ ಆಯ್ತು,
ಜೋಕ್ ಅರ್ಥಂತೆ ಅವ್ರಿಗೆ.
ನಂಗೆ ಅರ್ಥ ಆಯ್ತು.
ಈಗೇನ್ ಇಷ್ಟ? ಇಲ್ಲ, ಆಟ ಸಾಮಾನ್ ತೋರಿಸ್ತು.
ನಿನ್ಗೇನ್ ಇಷ್ಟ? ನಿಂದ ಆಟ ಸಾಮಾನ್ ತೋರಿಸ್ತೀಯಾ? ಅದ್ಯಾವ್ದದು ಲಂಡನ್ ಬೇರ್ ತೋರ್ಸೋದು?
ಏ, ತೋರ್ಸು ಸರಿ.
ನನ್ನ ಹತ್ರನೂ ಒಂದ್ ಬೊಂಬೆ ಇದೆ, ತೋರಿಸ್ತೀನಿ ಬಾಯ್.
ತೋರ್ಸು
ಇದೇನ್ ನೋಡಿದು?
ಅವ್ರು.
ವಾವ್, ಯೂನಿಕ್.
ನೋಡಿದ್ಯಾ?
ಅದು ಪಿಗ್.
ಹ್ಮ್, ಅದು ಪಿಗ್.
ಹಾ.
ಇದು ಲಂಡನ್ ಬೇರ್ ತರಾನೇ.
ಹಾ.
ಓ ಚೆನ್ನಾಗಿದೆ ಅದು. ಹಾ.
ಇಲ್ಲಿ.
ಓ ಏನದು ಜಿರಾಫ್?
ಹಾ.
ಓಕೆ, ಅದೇ ನಿನಗೂ ಅಷ್ಟೇ ಲೇಟ್ ಆಯ್ತು ಅನ್ಸುತ್ತೆ. ನಾಲ್ಕು ನಾಲ್ಕೂವರೆ ಆಯ್ತಲ್ಲ, ಐದು ಗಂಟೆಗೆ ನಿಂಗೆ class ಇದೆ.
Four thirty five.
ಹ್ಮ್, four thirty five. ತುಂಬಾ thanks Dhriti. ನಿನ್ ತಂಗಿಯಲ್ಲಿ ಮುನಿಸ್ಕೊಂಡಿದ್ದಾಳೆ. ಬಾಯ್ ಹೇಳ್ತಾಳ ನಂಗೆ. ಬಾಯ್ ಬಾಯ್ ಹೇಳ್ಬಾರೆ ಕಮ.
ಬಾಯ್.
ಬಾಯ್.
ಬಾಯ್ ಹೇಳ್ತೀಯಾ? ಬಾಯ್ ಹೇಳ್ತೀಯಾ? ಬಾ.
ಅವಳಿಗೆ ನಿದ್ದೆ ಬಂದಿದೆ, ಮಧ್ಯಾಹ್ನ ಮಲಗಿಲ್ಲ.
ಹಾ, ಆಗ್ಲಿ ಆಗ್ಲಿ, ಇಲ್ಲ ಇಲ್ಲ, ಏನು ಏನೋ ಚಿಂತೆ ಇಲ್ಲ. ನಿಮಗೂ ಅಷ್ಟೇ ತುಂಬಾನೇ thanks. ನೀವು ಪಾಪ bat Badminton class ನೀವು ರೀಸ್ಕೆಡ್ಯೂಲ್ ಮಾಡಿದ್ರೆ ಅದಕ್ಕೋಸ್ಕರ ತುಂಬಾ thanks.
Thank you. ಇಲ್ಲಿ ನೋಡಿ.
ಬಾಯ್ ಬಾಯ್ ಪುಟ್ಟಮ್ಮ.
ಬಾಯ್.
ನಾವು ವೇದಿಕೆ ಮೇಲೆ ಕಲಾವಿದರನ್ನ ನೋಡ್ತೀವಿ ಮತ್ತು ಅವರ ಕಲೆಯ ನಿಪುಣತೆನ ಬಹಳನೇ ಮೆಚ್ತೀವಿ. ಆದರೆ ಆ ಮೆಚ್ಚುಗೆಯ ಮಧ್ಯ ಅವರು ಇನ್ನೂ ಪುಟ್ಟ ಮಕ್ಕಳು ಅನ್ನೋದನ್ನು ನಾವು ಮರ್ತೋಗ್ತೀವೇನೋ ಅನಿಸುತ್ತೆ. ಧೃತಿ ಒಂಬತ್ತು ವರ್ಷ, ಧನ್ವಿ ನಾಲ್ಕು ವರ್ಷ, ಇನ್ನೂ ಚಿಕ್ಕ ಮಗು, ಚಿಕ್ಕ ಕೂಸದು. ಅವ್ರ ಜೊತೆ ನಾನು ನಡೆಸಿದ ಈ ಸಂಭಾಷಣೆ ಬಹಳನೇ ಚೆನ್ನಾಗಿತ್ತು. ಅದು ಅವರ ನಿಷ್ಠೆ, ಅವರ ಸಂತೋಷ, ನೇರತನ ಮತ್ತು ಅಚ್ಚರಿಯಾಗೋದು, ನಗು ತುಂಬಾ ನನಗೆ ಮನಸ್ಸಿಗೆ ಬಹಳ ಆಳವಾದ ಪ್ರಭಾವ ಬೀಳ್ತು.
ಧೃತಿ ಮತ್ತು ಧನ್ವಿ ಜೊತೆ ಮಾತಾಡೋಕ್ಕೆ ಈ ಸಂಭಾಷಣೆಗೆ ಅವಕಾಶ ಮಾಡಿಕೊಟ್ಟಿದ್ದ ಶ್ರೀ ವಿಜಯ್ ಕೃಷ್ಣ ಅವರು, ಅವರು ವಿಠಲಯ್ಯ ಚಾನೆಲ್ ನಡೆಸ್ತಾರೆ. ಅವರು ಮತ್ತು ಶ್ರೀ ಬದ್ರಿ, ಧೃತಿ ಮತ್ತು ಧನ್ವಿ ಅವ್ರ ತಂದೆ, ಇಬ್ಬರಿಗೂ ಧನ್ಯವಾದಗಳು. ನಿಮ್ಮ ಸಹಕಾರ ಇರಲಿಲ್ಲ ಅಂದರೆ ಈ ಪುಟ್ಟ ಕಲಾವಿದರ ಜೊತೆ ನಾನು ಮಾತಾಡೋಕ್ಕಂತೂ ಸಾಧ್ಯನೇ ಆಗ್ತಿರಲಿಲ್ಲ. ಮತ್ತೊಮ್ಮೆ ಸಿಡ್ನಿ ಕನ್ನಡವಾಣಿ ಕಾರ್ಯಕ್ರಮದ ಕಡೆಯಿಂದ ಧೃತಿ ಮತ್ತು ಧನ್ವಿಯವರ ತಂದೆ ತಾಯಿ ಶ್ರೀ ಬದ್ರಿ ಹಾಗೂ ಶ್ರೀಮತಿ ಅಶ್ವಿನಿ ಹಾಗೂ ವಿಠಲಯ್ಯ ಚಾನಲಿನ ಶ್ರೀ ವಿಜಯ್ ಕೃಷ್ಣ ಅವರಿಗೆ ಧನ್ಯವಾದಗಳು. ನಮಸ್ಕಾರ.